ನನ್ನ ಪ್ರೀತಿಯ ಭಾರತದ ನಾಗರಿಕರೇ, ಈ ಭಾರತ ದೇಶವು ನಮ್ಮದು. ನಮ್ಮ ಹಿರಿಯರು ಬೆಳ್ಳಿ ಬಂಗಾರ ಕೊಟ್ಟಲ್ಲ, ತಮ್ಮ ರಕ್ತದ ಬೆಲೆ ಕೊಟ್ಟು ಗಳಿಸಿದ ಸ್ವಾತಂತ್ರ್ಯ ಪಡೆದ ದೇಶವಿದು. ಇಂಥ ಸ್ವಾತಂತ್ರ್ಯವನ್ನು ರಕ್ಷಿಸುವುದಕ್ಕಾಗಿ ನಾವು ನಮಗೇ ಒಂದು ಸರ್ಕಾರವನ್ನು ಕೊಡಬೇಕಾಗಿದೆ. ಆದರೆ ನಮಗಿರುವ ದಾರಿ ಒಂದೇ, ಅದು ಮತದಾನ ಮಾಡುವಂತಹದ್ದು. ನಮಗಿರುವ ಅಮೂಲ್ಯ ಮತವನ್ನು ನಾಡದು ಶುಕ್ರವಾರ ಹಾಕಿ ನಮಗೆ ಬೇಕಾದ ಅಭ್ಯರ್ಥಿಗಳನ್ನು ಆರಿಸಿ ಜನರ ಹಿತವನ್ನು ಕಾಪಾಡುವ, ಸಂವಿಧಾನವನ್ನು ಕಾಪಾಡುವ ಹಾಗೂ ಎಲ್ಲ ನಾಗರಿಕರನ್ನು ಸಮಾನರಂತೆ ನೋಡಿಕೊಳ್ಳುವ ಒಂದು ಹೊಸ ಸರ್ಕಾರವನ್ನು ರೂಪಿಸಲು ನಮಗೆ ಇರುವ ಈ ಅವಕಾಶವನ್ನು ನಾವು ಗಳಿಸಬೇಕು. ಪ್ರತಿ 5 ವರ್ಷಕ್ಕೊಮ್ಮೆ ಹೊಸ ಸರ್ಕಾರವನ್ನು ರೂಪಿಸುವಾಗ ಜನರು ನಡೆಸಿದ ಈ ಮತದಾನದ ಪರಿಣಾಮ ಏನಂತ ನಮಗೆ ಗೊತ್ತಾಗ್ತದೆ. ಆದ ಕಾರಣ ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೇನೆ, ನಿಮಗಿರುವ ಈ ಅಮೂಲ್ಯ ಮತವನ್ನು ನಾಡ್ದು ಹೋಗಿ ಆ ಮತಗಟ್ಟೆಯಲ್ಲಿ ನಿಂತು ನಿಮ್ಮ ಅಮೂಲ್ಯ ಮತವನ್ನು ಕೊಡಿ ಹಾಗೂ ನಮಗೆ ಬೇಕಾದ ಪ್ರತಿನಿಧಿಗಳನ್ನು ಆರಿಸಿ ಒಂದು ಉತ್ತಮ ಸರ್ಕಾರ ನಮಗೆ ಸಿಗಲಿ ಎಂದು ನಾನು ಹಾರೈಸ್ತೇನೆ. ದೇವರು ನಮಗೆ ಬೇಕಾದ ಸಂವಿಧಾನದ ಆಶಯಗಳಿಗೆ ಸ್ಪಂದಿಸುವ ಒಂದು ಸರ್ಕಾರವನ್ನು ದೇವರು ನಮಗೆ ಕೊಡಲಿ ಅಂತ ನನ್ನ ಪ್ರಾರ್ಥನೆ. ನಿಮಗೆಲ್ಲರಿಗೂ ದೇವರ ಆಶೀರ್ವಾದವನ್ನು ಬೇಡ್ತೇನೆ.